Hi everyone, good morning, welcome back to Sudharani Kannada vlogs. ಯಾರು ವಿಡಿಯೋನ ನೋಡ್ತಾ ಇದ್ದೀರಾ, ನಮ್ಮ Sudharani Kannada ವ್ಲಾಗ್ಸ್ನ ಚಾನಲ್ನ subscribe ಮಾಡಿ, ಆಮೇಲೆ ವಿಡಿಯೋನ ಕಡೆ ತನಕ ನೋಡಿ. ನಿಮಗೊಂದು ಒಳ್ಳೆ ರೆಸಿಪಿ ಇದೆ ಇವತ್ತು. ನಾನಿವತ್ತು fish ಸಾಂಬಾರು ಹೇಗೆ ಮಾಡೋದು ಅಂತ ಅದನ್ನು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ನಾನು ಮಾಡಿದ್ದು ವಿಡಿಯೋನ ಶೂಟ್ ಮಾಡಿ ಇಟ್ಕೊಂಡಿದ್ದು, ಸೊ ಅದನ್ನು ಇವತ್ತು ನಾನು ಶೇರ್ ಮಾಡ್ತಾಯಿದ್ದೀನಿ. ಮೊದಲು ಫಿಶ್ನ ಚೆನ್ನಾಗಿ ನೀರಲ್ಲೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟಿದ್ದೆ, ಒಂದು ಹತ್ತು ನಿಮಿಷ. ಅದು ಚೆನ್ನಾಗಿ ನೆಂದ ಮೇಲೆ ಅದನ್ನು ನೀಟಾಗಿ ನೀರಲ್ಲಿ ವಾಶ್ ಮಾಡಿಕೊಂಡೆ. ವಾಶ್ ಮಾಡಿಬಿಟ್ಟು ಮತ್ತು ಅದನ್ನು ಎತ್ಕೊಂಡು ನಾನು ಅದಕ್ಕೆ ಸ್ವಲ್ಪ ಹುಣಸೆಹಣ್ಣಿನ ರಸನ ಚೆನ್ನಾಗಿ ಕಿವುಚ್ಕೊಂಡು ಅದಕ್ಕೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಮತ್ತು ಅದಕ್ಕೆ ಒಂದು ಸ್ಪೂನ್ ಸಾಲ್ಟ್ನೂ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಹಾಕ್ಬಿಟ್ಟು ಮತ್ತೆ ಒಂದು ಹತ್ತು ನಿಮಿಷ ಬಿಟ್ಟಿದ್ದೆ. ಯಾಕೆ ಅಂದರೆ ಅದು ಬ್ಯಾಡ್ ಸ್ಮೆಲ್ ಇರುತ್ತಲ್ಲ, ಅದೆಲ್ಲ ಹೋಗಲಿ ಅಂದ್ಬಿಟ್ಟು ಅದನ್ನು ಹಾಗೆ ನೆನೆಸಿದ್ದೆ ನಾನು ಹುಣಸೆಹಣ್ಣು ರಸದಲ್ಲಿ. ಹಾಗೆ ನೆನೆಸಿದ ಮೇಲೆ ಮತ್ತೆ ಅದನ್ನು ನೀರಿನಲ್ಲಿ ಇನ್ನೊಂದು ಸರಿ ವಾಶ್ ಮಾಡಿಕೊಂಡು ನೀಟಾಗಿ ಅದನ್ನು ರೆಡಿ ಮಾಡಿಕೊಂಡೆ. ಮತ್ತು ನಮ್ಮ ಮನೇಲಿ ಯಾವಾಗಲೇ ನಾವು fish ತೊಗೊಬಂದ್ರೂ ತವಾ ಫ್ರೈ ಮಾಡಲೇಬೇಕಂದ್ರೆ ನನ್ನ ಮಗ ಚಿಕನ್ ಸುಜಯ್ ತಿನ್ನೋದಿಲ್ಲ ಸಾಂಬಾರಲ್ಲಿ ಫಿಶ್ನ. ತವಾ ಫ್ರೈ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾನೆ, ಅವ್ನಿಗೆ ತುಂಬ ಇಷ್ಟ ತವಾ ಫ್ರೈ ಅಂದರೆ. ಅದಕ್ಕೆ ನಾನು ಸ್ವಲ್ಪ ಅದನ್ನು ಕಲಸಿ ಇಟ್ಬಿಡೋಣ, ಸ್ವಲ್ಪ ನೆನಿಬೇಕಲ್ವ, ಒಂದು ಹಾಫ್ ಆನ್ ಅವರ್ ಆದರೂ ಅದು ಮ್ಯಾರಿನೇಟ್ ಆಗಿ ಆದರೆ ಚೆನ್ನಾಗಿ ಬರುತ್ತೆ ಟೇಸ್ಟ್ ಅಂದ್ಬಿಟ್ಟು ಅದಕ್ಕೆ ಕಲಸಿಡೋಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಕೊಂಡೆ. ಮತ್ತು ಅದಕ್ಕೆ ಒಂದು ಎರಡು ಸ್ಪೂನು ಕಬಾಬ್ ಪೌಡರ್ ಹಾಕ್ಕೊಂಡೆ. ಮತ್ತು ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸ ಇತ್ತಲ್ಲ ಅದನ್ನೇ ಹಾಕ್ಕೊಂಡೆ. ಮತ್ತು ನಿಂಬೆಹಣ್ಣು ಒಂದು ನಿಂಬೆಹಣ್ಣು ಕಂಪ್ಲೀಟಾಗಿ ಹಿಂಡ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣು ಹಾಕಿದ್ರೂ ಕೂಡ ಅದಕ್ಕೆ ಹುಣಸೆಹಣ್ಣಿನ ರಸ ಹಾಕಲೇಬೇಕು, ಇಲ್ಲಾಂದರೆ ಅದೊಂಥರ ತುಂಬ ಟೇಸ್ಟ್ ಅಷ್ಟು ಚೆನ್ನಾಗಿ ಬರೋದಿಲ್ಲ. ನಿಂಬೆಹಣ್ಣು ಜೊತೆಗೆ ಹುಣಸೆಹಣ್ಣು ರಸ ಹಾಕ್ಕೊಂಡ್ರೆ ಅದು ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಒಂದು ಸರಿ ಟ್ರೈ ಮಾಡಿ ಮತ್ತು ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ತವಾ ಫ್ರೈ ಅಂತೂ ತುಂಬ ಚೆನ್ನಾಗಿ ಬರುತ್ತೆ ಹುಣಸೆಹಣ್ಣು ರಸ ಮತ್ತು ಸ್ವಲ್ಪ ನಿಂಬೆಹಣ್ಣು ಹಾಕೋದ್ರಿಂದ. ಉಪ್ಪು ಸ್ವಲ್ಪ ನೋಡಿ ಕರೆಕ್ಟಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಕಬಾಬ್ ಪೌಡ್ರಿಗೆ ಉಪ್ಪು ಹಾಕಿರೋದ್ರಿಂದ ನಾವು ಸ್ವಲ್ಪ ಎಷ್ಟು ಬೇಕಷ್ಟನ್ನೇ ಹಾಕೋಬೇಕು, ಯಾಕಂದರೆ ಹುಣಸೆಹಣ್ಣು ರಸ ಹಾಕ್ತೀವ, ಸ್ವಲ್ಪ ಉಪ್ಪು ಹಾಕಬೇಕಾಗತ್ತೆ. ಅದನ್ನೆಲ್ಲ ನೆನೆಸ್ಬಿಟ್ಟು ಕಲಸಿ ನೆನೆಸೋಕೆ ಒಂದು ಹಾಫ್ ಆನ್ ಅವರ್ ಆಗುತ್ತೆ. ಒಂದು ಹಾಫ್ ಆನ್ ಅವರ್ ಹಾಗೆ ಇಟ್ಬಿಟ್ರೆ ಅದು ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ನಾನು ಅದನ್ನೆಲ್ಲ ಹಾಗೆ ನೀಟಾಗಿ ಎಲ್ಲನೂ ಮಸಾಲೆ ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ನಾನು ಅದನ್ನು ಎತ್ತಿಕ್ಬಿಟ್ಟಿದ್ದೆ. ಮತ್ತು ಎತ್ತಿಕ್ಬಿಟ್ಟು ಆಮೇಲೆ ಸ್ವಲ್ಪ ಎಲ್ಲ ಹಾಗೆ ಪೀಸ್ಗಳನ್ನ ಇಟ್ಕೊಂಡಿದ್ನಲ್ಲ ಅದನ್ನು ಸಾಂಬಾರು ಮಾಡೋಣ ಅಂದ್ಬಿಟ್ಟು ಸಾಂಬಾರಿಗೆ ಫಸ್ಟು ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮನೇಲಿ ಯಾವಾಗ ಮಾಡಿದ್ರು ಸಾಂಬಾರು ಮಾಡಬೇಕು ಮತ್ತು ತವಾ ಫ್ರೈ ಮಾಡಬೇಕು. ಎಲ್ರಿಗೂ ತವಾ ಫ್ರೈ ಇಷ್ಟ ಆಗುತ್ತೆ, ಜೊತೆಗೆ ಸಾಂಬಾರು ಚೆನ್ನಾಗಿರುತ್ತೆ. ನಮ್ಮ ಮನೆಯವ್ರಿಗೆ ಸಾಂಬಾರು ಅಂದರೆ ತುಂಬ ಇಷ್ಟ. ಮೀನು ಸಾಂಬಾರು ಅಂತ ಯಾವಾಗಲೂ ಅವರು ಮಾಡು ಮಾಡು ಅಂತ ಹೇಳ್ತಾ ಇರ್ತಾರೆ. ನಮ್ಮನೇಲಿ ಮಕ್ಕಳು ಸರಿಯಾಗಿ ತಿನ್ನಲ್ಲ, ನಾನು ಫೋರ್ಸ್ ಮಾಡಿದ್ರೆ ಒಂದೆರಡು ಪೀಸ್ ತಿಂತಾರಷ್ಟೇ, ಇಲ್ಲಾಂದರೆ ತಿನ್ನೋದಿಲ್ಲ. ಹಾಗಾಗಿ ನಾನು ಜಾಸ್ತಿ ನಾನು ಮಾಡೋಕ್ಕೆ ಹೋಗೋದಿಲ್ಲ. ಅವ್ರಿಗೋಸ್ಕರ ಯಾವಾಗಲಾದ್ರು ತಿಂಗ್ಳಿಗೆ ಒಂದು ಸರಿ ಮಾಡಿಕೊಡ್ತೀನಿ ಈ ಸಾಂಬಾರನ್ನ. ಮತ್ತು ಸಾಂಬಾರು ಮಾಡೋಕ್ಕೆ ತುಂಬ ಏನಂತ ಐಟಮ್ಸ್ ಎಲ್ಲ ಏನು ಹಾಕಬೇಕು ಅಂತ ಏನೂ ಇಲ್ಲ. ನಾನು ಸ್ವಲ್ಪ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ತೆಂಗಿನಕಾಯಿ ತುರಿ ಜೊತೆಗೆ ಮೆಣಸು, ಸ್ವಲ್ಪ ಜೀರಿಗೆ, ಚಕ್ಕೆ, ಲವಂಗ, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ನಾನು ತವಾ ಫ್ರೈಗೆ, ಅದನ್ನೇ ಸ್ವಲ್ಪ ಇಟ್ಕೊಂಡಿದ್ದೆ, ಅದನ್ನೊಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸೊ ಇಷ್ಟನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ತೊಗೊಂಬರ್ಬೇಕು. ಮತ್ತು ಸಾಂಬಾರು ಪುಡಿ ಏನೇನು ಹಾಕ್ಬೇಕಂದ್ರೆ ಕೆಲವರು ಬರೀ ಬೇಳೆ ಸಾಂಬಾರು ಪೌಡರ್ ಏನು ನಾವು ಹಾಕ್ತೀವಲ್ವ ಬೇಳೆ ಸಾರು ಮಾಡೋಕ್ಕೆ, ಆ ಪೌಡ್ರೇ ಹಾಕಿ ಮಾಡ್ತಾರೆ. ಆ ಥರ ಮಾಡಿದ್ರೆ ನನಗೇನೋ ಅಷ್ಟು ಇಷ್ಟ ಆಗೋಲ್ಲ. ನಾನು ಬೇಳೆ ಸಾಂಬಾರು ಪುಡಿ ಒಂದು ಸ್ಪೂನ್ ಹಾಕ್ತೀನಿ, ಮತ್ತು ಧನಿಯಾ ಪೌಡರ್ ನಾವು ಮಟನ್ ಸಾಂಬಾರೆಲ್ಲ ಮಾಡಿದ್ರೆ ಹಾಕ್ತೀವಲ್ಲ ಅದನ್ನು ಒಂದು ಸ್ಪೂನ್ ಹಾಕ್ತೀನಿ. ಎರಡು ಸ್ಪೂನ್ ಹಾಕ್ಕೊಂಡ್ರೆ ನಮ್ಮನೆ ಸಾಂಬಾರಿಗೆ ಒಂದು ಎರಡು ಕೆ ಜಿ ಫಿಶ್ ಅಂದು ಇದ್ದರೆ ಅದರ ಒನ್ ಕೆ ಜಿಯಷ್ಟು ನಾನು ತವಾ ಫ್ರೈಗೆ ತೊಗೊಂಡೆ. ಇನ್ನು ಒನ್ ಕೆ ಜಿಯಷ್ಟಷ್ಟೇ ಸಾಂಬಾರು ಮಾಡ್ತಿರೋದ್ರಿಂದ ಅದಕ್ಕೆ ಅದೊಂದು ಸ್ಪೂನ್ ಇದೊಂದು ಸ್ಪೂನ್ ಹಾಕೋತೀನಿ. ತುಂಬ ಚೆನ್ನಾಗಿ ಬರುತ್ತೆ. ನಮ್ಮನೆ ಕರೆಕ್ಟಾಗಿ ಅದು ಅಳತೆ ಕರೆಕ್ಟಾಗಿರುತ್ತೆ. ಮತ್ತು ಅದನ್ನೆಲ್ಲ ಚೆನ್ನಾಗಿ ನುಣ್ಣಗೆ ರುಬ್ಬಿಟ್ಕೊಳ್ಳಿ ಸೈಡ್ಗೆ. ಅದನ್ನು ಒಗ್ಗರಣೆ ಮಾಡ್ಕೋಬೇಕು ಫಸ್ಟು. ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ, ಈರುಳ್ಳಿ ಸ್ವಲ್ಪ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಎಣ್ಣೆ ಬಿಟ್ಟು ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ, ಜಾಸ್ತಿ ಎಣ್ಣೆ ಇದಕ್ಕೇನು ಅವಶ್ಯಕತೆ ಇಲ್ಲ. ಅದನ್ನು ಸ್ವಲ್ಪ ಒಗ್ಗರಣೆ ಎಲ್ಲ ಮಾಡಿಕೊಂಡು ಆಮೇಲೆ ನಾವೇನು ರುಬ್ಬಿಟ್ಕೊಂಡಿರ್ತೀವಲ್ಲ ಮಸಾಲೆ ಅದನ್ನು ಚೆನ್ನಾಗಿ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಹಾಗೆಯೇ ಅದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಮತ್ತು ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ನೀರನ್ನು ಮತ್ತು ಮಸಾಲೆನ ಎರಡು ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ನೀರು ಹಾಕೋಕ್ಕೆ ಹೋಗ್ಬಾರ್ದು, ಏಕೆಂದರೆ ಮೀನನ್ನ ಒಳಗಡೆ ಹಾಕಿದಾಗ ನೀರು ಬಿಟ್ಕೊಳ್ಳುತ್ತೆ ಮೀನು, ಆವಾಗ ಸಾಂಬಾರು ತುಂಬ ತೆಳು ಆಗಿಬಿಡುತ್ತೆ. ಹಾಗಾಗಿ ಇದಕ್ಕೆ ಜಾಸ್ತಿ ನಾವು ನೀರು ಹಾಕೋಬಾರ್ದು. ಮಸಾಲೆ ಏನಾದರೂ ಗಟ್ಟಿಗೆ ಇರುವಾಗಲೇ ಅದನ್ನು ಚೆನ್ನಾಗಿ ಬೇಯಿಸ್ಕೊಬೇಕು. ಹಾಗೆ ನೋಡಿ ಮಸಾಲೆ ಸ್ವಲ್ಪ ಗಟ್ಟಿನೇ ಇದೆ, ಹಾಗೆ ಬಿಟ್ಕೊಂಡಿರ್ತೀನಿ ನಾನು. ಯಾಕೆಂದರೆ ಆಮೇಲೆ ಸ್ವಲ್ಪ ತೆಳು ಆಗ್ಬಿಟ್ರೆ ಚೆನ್ನಾಗಿರಲ್ಲ, ನಮ್ಮನೇಲಿ ಯಾರಿಗೂ ಇಷ್ಟ ಆಗೋದಿಲ್ಲ. ಹಾಗಾಗಿ ಅದನ್ನು ಹಾಗೆ ಬೇಯಿಸ್ಕೊಂಡೆ. ಅದಕ್ಕೆ ಉಪ್ಪು ನೋಡಿ ಒಂದೆರಡು ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ನೋಡಿಕೊಂಡು ಉಪ್ಪು ಹಾಕಿ, ಯಾಕೆಂದರೆ ನಾವು ಫಿಶ್ಗೂ ಹಾಕಿಟ್ಟಿರ್ತೀವಲ್ವ ಉಪ್ಪನ್ನ, ಹಾಗಾಗಿ ಸಾಂಬಾರಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟೇ ಹಾಕಬೇಕಾಗುತ್ತೆ. ಇಲ್ಲಾಂದರೆ ಜಾಸ್ತಿ ಆಗಿಬಿಡುತ್ತೆ, ಅಲ್ಲೂ ಉಪ್ಪಿರುತ್ತಲ್ವ, ಅದು ಸಾಂಬಾರೆಲ್ಲ ಉಪ್ಪು ಉಪ್ಪು ಥರ ಆಗಿಬಿಡುತ್ತೆ. ಸ್ವಲ್ಪ ನೋಡಿಕೊಂಡು ಉಪ್ಪು ಹಾಕುವಾಗ ಅಲ್ಲಿ ಫಿಶ್ಗೆ ಹಾಕಿರೋದ್ರಿಂದ ಇದಕ್ಕೆ ಮಸಾಲೆಗೆ ಎಷ್ಟು ಬೇಕೋ ಅಷ್ಟೇ ಉಪ್ಪನ್ನ ಹಾಕಬೇಕಾಗುತ್ತೆ. ಮತ್ತು ಆ ಮಸಾಲೆ ಎಲ್ಲ ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದು ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಮೇಲೆ ಆಮೇಲೆ ಲಾಸ್ಟಲ್ಲಿ ನಾವು ಫಿಶ್ನ ಒಳಗಡೆಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಏಕೆಂದರೆ ಇದನ್ನು ಆಮೇಲೆ ಮಿಕ್ಸ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಚೆನ್ನಾಗಿ ಬೆಂದೋದ್ಮೇಲೆ ಎಲ್ಲ ಕಲಸೋಗ್ಬಿಡುತ್ತಲ್ವ ಫಿಶ್ಗಳೆಲ್ಲ. ಅದಕ್ಕೆ ನಾನು ಅದನ್ನು ಈಗಲೇ ಮಿಕ್ಸ್ ಮಾಡಿಬಿಡ್ತಾಯಿದ್ದೀನಿ. ಹಾಗೆ ಒಂದು ಸಾರಿ ಅಷ್ಟೇ ಮಿಕ್ಸ್ ಮಾಡಿ, ತುಂಬ ಪದೇ ಪದೇ ಅದನ್ನು ಯಾವಾಗಲೂ ಕಲ್ಸೋಕ್ಕೆ ಹೋಗ್ಬೇಡಿ, ಅದು ಕಲಸೋಗ್ಬಿಡುತ್ತೆ. ಹಾಗಾಗಿ ಅದನ್ನು ಮಿಕ್ಸೆಲ್ಲ ಆದಮೇಲೆ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಸ್ಟವ್ನ ಅದಕ್ಕೆ ಒಂದು ಮುಚ್ಚಳ ಮುಚ್ಚಿಬಿಟ್ಟು ಬಿಗ್ಗೆಗೆ ಇಟ್ಬಿಡಿ. ಜಸ್ಟ್ ಫೈವ್ ಮಿನಿಟ್ಸ್ ಅಷ್ಟೇ ಸಾಕು. ಫೈವ್ ಮಿನಿಟ್ಸ್ಗೆ ಫಿಶ್ ಎಲ್ಲ ಬೆಂದೋಗ್ಬಿಡುತ್ತೆ. ಅದನ್ನು ಸ್ಟವ್ನ ಆಫ್ ಮಾಡಿಬಿಟ್ಟು ಅದನ್ನು ಹಾಗೇ ಮುಚ್ಚಿಟ್ಟಿರಿ. ಅದು ಅದಕ್ಕೆ ಚೆನ್ನಾಗಿ ಬೆಂದು ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ಮತ್ತು ಇದೆಲ್ಲ ಆದಮೇಲೆ ನನ್ನ ಮಗನ ತವಾ ಫ್ರೈ ಬೇಕು ಅಂತ ಫಸ್ಟ್ ಅದೇ ಬೇಕು ಅಂದ. ಹಾಗಾಗಿ ಅವ್ನಿಗೆ ಅದನ್ನೇ ಫಸ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ತವಾ ಫ್ರೈ ಮಾಡಿಕೊಡ್ತಾಯಿದ್ದೆ. ಮತ್ತು ಸಾಂಬಾರಿಗೆ ಮುದ್ದೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟ್ ತವಾ ಫ್ರೈ ಹಾಕ್ಕೊಡ್ತಾಯಿದ್ದೆ ಅವನಿಗೆ. ತುಂಬಾ ಚೆನ್ನಾಗಿ ಬಂದಿತ್ತು ತವಾ ಫ್ರೈ ಕೂಡ ಅಷ್ಟೇ, ಮತ್ತು ಸಾಂಬಾರು ಕೂಡ ಅಷ್ಟೇ, ಎರಡೂ ತುಂಬ ಚೆನ್ನಾಗಾಗಿತ್ತು. ನೀವು ಒಂದು ಸಾರಿ ಟ್ರೈ ಮಾಡಿ ಮನೆಯಲ್ಲಿ ಈ ರೀತಿ ಮಾಡೋದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಎರಡು ಸೊ ಎರಡೂ ರೆಸಿಪಿನೂ ಕೂಡ ತುಂಬ ಚೆನ್ನಾಗಾಗಿತ್ತು ನಮ್ಮ ಮನೆಯಲ್ಲಿ. ಎಲ್ಲರೂ ಮನೆಯಲ್ಲಿ ನಮ್ಮ ಮಕ್ಕಳು ಮತ್ತು ಹಸ್ಬೆಂಡ್ ಇಬ್ಬರು ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ವೀಡಿಯೋ ಮುಗೀತಾ ಇದೆ. ಯಾರಿಗೆಲ್ಲ ವೀಡಿಯೋ ಇಷ್ಟ ಆಯಿತು ಚಲ ಲೈಕ್ ಮಾಡಿ. Thank you.